ಆಗ್ತಾ ಇದೆ, ಪಾಪ ಅದು ಮಾತಾಡಲಿಲ್ಲ ಅವರು. ಅದಿಲ್ಲಿ ಆಮೇಲೆ ಚರ್ಚೆಗೆ ಬರ್ತೀನಿ. ಮೊದಲು ನಾನು ದೇವರಾಜ್ ಅವ್ರಿಗೆ ಹೇಳ್ತೀನಿ, ಅವರು ಬಣ ಬಡಿದಾಟ ಅನ್ನೋ ಪದ ಬಳಸಿದ್ರು. ಕರ್ನಾಟಕದಲ್ಲಿ 19 MLAಗಳು ಇಟ್ಕೊಂಡು JDS ಅಲ್ಲಿ ಎಷ್ಟು ಬಣ ಬಡಿದಾಟ ಆಗ್ತಾ ಇದೆ ಅಂತೇಳಿ ರಾಜ್ಯ ಜನ ನೋಡಿದ್ದಾರೆ. ನಾನೇನು ಹೇಳೋದು ಬೇಡ, ಎಷ್ಟು ನಡೀತಾ ಐತೆ, ಏನೇನು ಚರ್ಚೆ ಆಗ್ತಾ ಇದೆ. ಈ ಒಂದು it is a family party.
ಅಲ್ಲ ಸರ್, ನಮ್ಮ ಬಣ ಬಡಿದಾಟ ಆಡಳಿತದ ಮೇಲೆ ಪರಿಣಾಮ ಬೀರಲ್ವಲ್ಲ sir?
ನೋಡಿ, ದಯಮಾಡಿ, it is wrong, it is wrong. ಅವ್ರು ಮಾತಾಡ್ಬೇಕಂದ್ರೆ
ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲ, ಆಡಳಿತದ
ಮಾತಾಡಿಲ್ಲ. I am sorry,
That's a point.
ಮೇಲೆ ಪರಿಣಾಮ ಬೀರಲ್ವಲ್ಲ ಸರ್?
ಆ point ಅವ್ರು ಕೇಳಿಸ್ಕೊಂಡ್ರಿ.
I am sorry, I am sorry.
okay, S S,
ಕರ್ನಾಟಕದಲ್ಲಿ ಏನು ಕುಟುಂಬ ಪಕ್ಷದ ಆರೋಪ ಹೊತ್ತಿರ್ತಕ್ಕಂಥ JDS ಅಲ್ಲಿ ಬಣ ಬಡಿದಾಟ ಯಾವ ಮಟ್ಟಕ್ಕೆ ಹೋಗಿದೆ, ಎಷ್ಟೆಷ್ಟು ನಡೀತಾ ಇದೆ ಜನ ನೋಡ್ತಾ ಇದ್ದಾರೆ.
ಹೌದಾ?
ಅದನ್ನ ಅಲ್ಲಿಗೆ ಬಿಡ್ತೀನಿ, ಯಾಕೆಂದ್ರೆ ಅವ್ರದ್ದೇನು ಆರೋಪನೇ ಇಲ್ಲ ಅವ್ರದ್ದು. ಇದನ್ನ ಯಾಕೆ ಮಾಡಲಿಲ್ಲ? ನೀವು ಚರ್ಚೆ ಮಾಡ್ತಾ ಇರ್ತಕ್ಕಂಥದ್ದು ಸುರ್ಜೇವಾಲರವರ ಇಶ್ಯೂ ಏನಿದೆ, ಇದ್ರ ಮೇಲೆ ಮುಖ್ಯಮಂತ್ರಿಗಳನ್ನ ಕಟ್ಟಾಕಂಥ ಪ್ರಯತ್ನ ಆಗ್ತಾ ಇದೆ ಅಥವಾ ಮುಖ್ಯಮಂತ್ರಿಗೆ ಅವ್ರನ್ನ ಕಟ್ಟಾಕೋ ಪ್ರಯತ್ನ ಆಗ್ತಾ ಇದೆ ಅಂತ ಮಾತಾಡ್ತಿದ್ದೀರಾ. ಅದಕ್ಕೆ ಸಂಬಂಧಪಟ್ಟಂತೆ ಅವರಿಬ್ಬರು ಮಾತಾಡಲಿಲ್ಲ, ಇರಲಿ, ಅದು ಒಂದು ಕಡೆ. ಇವತ್ತು ಅಫ್ಕೋರ್ಸು ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯವನ್ನು ಹೈಕಮಾಂಡ್ಗೂ ಕೊಟ್ಟಿದ್ದಾರೆ, ಇಲ್ಲೂ ಕೊಟ್ಟಿದ್ದಾರೆ. ಇವತ್ತು ಏನು ಸತೀಶ್ ಜಾರಕಿಹೊಳಿ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇರ್ಬೋದು, ಬೇರೆ ಬೇರೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇರ್ಬೋದು, ಹೊಸ ಹೇಳಿಕೆಗಳಲ್ಲ. ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿರ್ಬೋದು ಅಂತ ನಾವೇನು ಚರ್ಚೆ ಮಾಡ್ತಾ ಇದ್ದೀವಿ, ಅದನ್ನು ಅವ್ರು ಹೊಸದಾಗಿ ಏನು ಹೇಳಿಲ್ಲ, ಭಾಳ ದಿವಸಗಳಿಂದ ಅವ್ರು ಹೇಳ್ತಾ ಇದ್ದಾರೆ, ಅವರ ಅಭಿಪ್ರಾಯವನ್ನು ಪ್ರತಿಪಾದನೆ ಮಾಡ್ಕೊಂಬಂದಿದ್ದಾರೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಸುರ್ಜೇವಾಲ ಅವರು ಮಾಡ್ತಾ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ನಿಯಮಗಳಿಗೆ ಸರಿಯಾಗಿದೆಯಾ ಇಲ್ವೋ ಅನ್ನೋ ಪ್ರಶ್ನೆ. ಅಂದರೆ ಅವರು ಮೀಟಿಂಗ್ ಮಾಡ್ಬೋದಾ ಇಲ್ವೋ ಅಂತಕ್ಕಂಥದ್ದು ನೀವು ಎತ್ತಿರ್ತಕ್ಕಂಥ ಪ್ರಶ್ನೆ. ಇವತ್ತು ಅದಕ್ಕೆ ಹೋಗ್ಬಿಟ್ರೆ ನೀವು BJPಗೆ ಹೋದರೆ BJPಲಿ ಆಗಲೇ ಪ್ರಶಾಂತ್ ನಾಥ್ ಅವರು ಭಾಳ ಸ್ಪಷ್ಟವಾಗಿ ಉತ್ತರ ಕೊಟ್ಟರು. ಪ್ರಶಾಂತ್ ನಾಥ್ ಅವರು ಕೊಟ್ಟಂಥ ಪ್ರಶ್ನೆಗೆ ಇವ್ರು ಉತ್ತರನೇ ಹೇಳಲಿಲ್ಲ ಮೋಹನ್ ವಿಶ್ವರವರು. ಅಂದರೆ ಅರುಣ್ ಸಿಂಗ್ರವರು ಏನು ಸಭೆಗಳು ಮಾಡಿದ್ರು, ಅದಕ್ಕೆ ಯಾಕೆ ನೀವು ಆವತ್ತೇನಕ್ಕೆ ನಿಮ್ಮ ನಿರ್ಧಾರ ಇತ್ತು?
ಹೇಳು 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 ಹೇಳು
ನಾ ಹೇಳಿದ್ನಲ್ರಿ, ಅವರೊಬ್ಬರೇ party with difference.
Not only that, even ಕರ್ನಾಟಕದ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಇನ್ಕ್ಲೂಡಿಂಗ್ ಆರ್ ಅಶೋಕ್ ಆವತ್ತಿನ ಸರ್ಕಾರದಲ್ಲಿದ್ದಂಥವ್ರು ಕೆ ಶಿವಕೃಪಕ್ಕೆ ಹೋಗಿ ಅಲ್ಲಿ ಅಭಿಪ್ರಾಯ ಕೇಳ್ಕೊಂಬಂದು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತಾಯಿದ್ರು. ಇದು ನ್ಯಾಷನಲ್ ಪಾರ್ಟಿ ಅಂತ ನಾವೇನು ಕರಿತೀವಿ, ಅಲ್ಲಾಗ್ತಾ ಇರ್ತಕ್ಕಂಥ ಸಂಪ್ರದಾಯಗಳು, not only Congress party. ಇವತ್ತು ನೀವು ಸೆಂಟ್ರಲ್ BJP ತಗೊಳ್ಳಿ, ಇವತ್ತು Rama Janmabhoomi issue as per the direction issued by the RSS, RSSನ ಒಂದು ನಿಲುವಿಗೆ ಅನುಗುಣವಾಗಿ ಇವರು ರಾಮ ಜನ್ಮಭೂಮಿ ಇಶ್ಯೂ ತೀರ್ಮಾನ ತಗೊಂಡಂಥದ್ದು. ಆರ್ಟಿಕಲ್ 370 ಇರ್ಬೋದು, ಕಾಮನ್ ಸಿವಿಲ್ ಕೋಡ್ ಬಗ್ಗೆ ಇರ್ಬೋದು. ನೀವು ಯಾವುದೇ ಇಶ್ಯೂಸ್ ತಗೊಳ್ಳಿ, ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ತಗೋತಾ ಇರ್ತಕ್ಕಂಥ ಎಲ್ಲ ತೀರ್ಮಾನಗಳು ಏನು ಸಂಘ ಪರಿವಾರದಿಂದ ಬರುವಂಥ ತೀರ್ಮಾನ, ಅದು ತಪ್ಪನೋ ಸರಿನೋ ಇವು ಜನ ತೀರ್ಮಾನಕ್ಕೆ ಬಿಡ್ತೀನಿ, ನಾನು ಚರ್ಚೆಗೆ ಹೋಗೋದಿಲ್ಲ. ಇವತ್ತು ನಮ್ಮಲ್ಲಿ ಆಗ್ತಾ ಇರ್ತಕ್ಕಂಥ
ರಮೇಶ್ ಬಾಬು ಅವರು ಅಜೆಂಡಾಗಳನ್ನು ತೆಗೆದುಕೊಂಡು ಬರೋದರ ಬಗ್ಗೆ ಯಾರ್ದು ಆಕ್ಷೇಪ ಇಲ್ಲ.
ಹಾಂ, ಯಾವುದೋ ಒಂದು ಸಂಘಟನೆ ನಿಮ್ಗೊಂದು
ಈಗ ರಾಮ ಮಂದಿರ ಇಡೀ ಸರ್,
ಅಜಿತ್, ನಮ್ಮ ಮ್ಯಾನಿಫೆಸ್ಟೋ ಐತಲ್ಲ
ಅಜೆಂಡಾ ಕೊಡ್ಬೋದು ಸರ್, ಅದು ನಿಮ್ಗೆ ಸರಿ ಅನ್ನಿಸ್ಬೋದು.
ಆದರೆ
ಅಜಿತ್.
ಒಂದು ನಿಮಿಷ, ಒಂದು ನಿಮಿಷ. ಯಾವುದೋ ಒಂದು ಸಂಘಟನೆ ನಿಮ್ಗೊಂದು ಅಜೆಂಡಾ ಕೊಡ್ಬೋದು, ಅದು ನಿಮ್ಗೆ ಸರಿ ಅನ್ನಿಸ್ಬಹುದು.
ಎಲ್ಲಿ ಇದು ಅಷ್ಟೇ Congress agenda.
ಪ್ರಶ್ನೆ cabinet ರೀ.
No no no,
Cabinet is a democratic institution. ಅಲ್ಲಿನ ಹೆಡ್ ಆಫ್ ಯಾರು ಇರ್ತಾರೆ?
yes yes.
ಮುಖ್ಯಮಂತ್ರಿಗಳಿರ್ತಾರೆ. ಅವ್ರಿಗೆ ಬಹಿರಂಗವಾಗಿ ಡಿಕ್ಟೇಟ್ ಮಾಡಿದ್ರಲ್ವಾ ಸುರ್ಜೇವಾಲಾ?
ಇದು ನೋಡಿ, ಅದನ್ನ ನಿಮ್ಮ ಅಭಿಪ್ರಾಯವನ್ನ ನಾನು ಮತ್ತೆ ನೋ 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 ಎಸ್ ಇಸಿ ಅದನ್ನೇ ನೀವು ಬಹಿರಂಗವಾಗಿ ಹೇಳೋದು,
ನನ್ನ ಅಭಿಪ್ರಾಯ, ಸ್ಪಷ್ಟ ಅಭಿಪ್ರಾಯ.
ಹೆಂಡೆತ್ಬಿಡ್ತೀನಿ ಇಡೀ ಇಕ್ಕಡ ನನ್ ಬಿಡಲ್ಲ.
ಪರೋಕ್ಷವಾಗಿ ಹೇಳೋದು, ಪ್ರತ್ಯಕ್ಷವಾಗಿ ಹೇಳೋದು, ಪರೋಕ್ಷವಾಗಿ ಹೇಳೋದು. ನೀವು ಪರೋಕ್ಷವಾಗಿ ಹೇಳ್ತಾ ಇರ್ತಕ್ಕಂಥ ಸಂಘ ಪರಿವಾರದ ಒಪ್ತಾ ಇದ್ದೀರಲ್ಲ.
ಒಪ್ತಾ ಇಲ್ಲ
ಇಸಿ no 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 no, I am sorry, I am
ಒಪ್ತೆ ಅಲ್ಲಲ್ಲ, ಒಂದ್ ನಿಮಿಷ, ನಾನಿನ್ನೂ
ನಾನು.
sorry.
ರಿಯಾಕ್ಟೇ ಮಾಡಿಲ್ಲ ಅದಕ್ಕೆ.
ಈಗ ಸುರ್ಜೇವಾಲಾ ಸಂಘಟನೆಗೆ ಸೇರಿದಂತೆ ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ರ ನಾನು ಯಾಕೆ ಪ್ರಶ್ನೆಗಳನ್ನ ಎತ್ತಲಿರಿ?
ಇರ ಇಲ್ಲಿ ಲೇ.
ಸಂಘಟನೆ ವಿಷಯ ಈಗ RSS ಯಾರನ್ನ ಸಂಘಟನಾ ಕಾರ್ಯದರ್ಶಿಯನ್ನಾಗಿ ನೇಮಿಸಬೇಕು ಅದರ ಬಗ್ಗೆ ಸಭೆ ಮಾಡ್ತಪ್ಪ.
ಈಗ ಜಗಳ ಬಗೆಹರಿಸ್ಬೇಕು, ಅದ್ರ ಬಗ್ಗೆ ಸಭೆ ಮಾಡ್ತಾರೆ. ನಾನು ಯಾಕೆ ಆಕ್ಷೇಪಣೆಗಳನ್ನು ಎತ್ತಲಿ? ನನ್ನ ಆಕ್ಷೇಪಣೆ ಇರೋದು ಕ್ಯಾಬಿನೆಟ್ನಲ್ಲಿ ಈ ನಿರ್ಣಯ ತೆಗೆದುಕೊಳ್ಳಿ ಅಂತ ಪಕ್ಕದಲ್ಲಿ ಮುಖ್ಯಮಂತ್ರಿಗಳನ್ನ ಕೂರಿಸ್ಕೊಂಡು ಬಹಿರಂಗವಾಗಿ ಹೇಳಿದ್ರಲ್ವಾ, ಅದು ಡೆಮೊಕ್ರೆಟಿಕ್ ಸಂಪ್ರದಾಯಗಳಿಗೆ ಅನುಗುಣವಾಗಿರಲಿಲ್ಲ.
ಪ್ರಶಾಂತ್ ನಾಥ್ ಹಿಂದೆ ಒಂದ್ಸಲ ನಡೆದ ಘಟನೆಯನ್ನು ವಿವರಿಸಿದ್ರು.
ಪ್ರಶಾಂತ್ ನಾಥ್ ಇಲ್ಲ.
ಅರುಣ್ ಜೇಟ್ಲಿ ಅವ್ರ ಹತ್ರ ಹೋಗಿ ಮೈಕ್ ಹಿಡಿದು ನಾಳೆ ಕ್ಯಾಬಿನೆಟ್ನಲ್ಲಿ ಏನಾಗುತ್ತೆ ಅಂತ ಕೇಳಿದ್ದಕ್ಕೆ ಇವ್ರು ಅಂದ್ರಂತೆ ಕ್ಯಾಬಿನೆಟ್ನಲ್ಲಿ ಆಗೋದ್ರೆ ನಾನು ಹೇಳ ಇಲ್ಲಿ ಅಂತ ಕೇಳಿದ್ರಂತೆ.
ಎಸ್ ಸರ್, ಕರೆಕ್ಟ್ ಸರ್.
ಹಾ,
ನಾನು ಒಪ್ಕೋತಾ ಇದ್ದೀನಿ. ಬಟ್ ಪ್ರಶಾಂತ್ ನಾಥ್ ಅವರು ಡೈವರ್ಟ್ ಮಾಡ್ತಿದ್ದಾರೆ, ಅದೆಲ್ಲ ಇಶ್ಯೂ.
ನಾನು ಡೈವರ್ಟ್ ಮಾಡ್ತೀನಿ.
ದಯಮಾಡಿ ನಾನು ಹೇಳ್ತೀನಿ, ಉತ್ತರ ಕೊಡ್ತೀನಿ ನೋಡಿ. ಈಗ ಸುರ್ಜೇವಾಲರವರು, who is Surjewala? Part of Congress party. Congress party ಯಾವುದು? Political party running the government. ನಾವು Congress ಪಾರ್ಟಿ ಡೈರೆಕ್ಷನ್ ಕೊಡ್ದಲ್ಲೇ ಈಗ RSS ಯಾವುದು? Is it a political party?
No,
ಮತ್ತೆ ನೀವು RSS ಒಂದು ರಾಜಕೀಯ ಸಂಘಟನೆಯಿಂದ ಆಚೆ ಇರ್ತಕ್ಕಂಥವ್ರು.
ಡೈರೆಕ್ಷನ್ಸ್ ಟು ಕ್ಯಾಬಿನೆಟ್ ಸರ್, ನಾನು ಪ್ರಶ್ನೆ ಎತ್ತಾ ಇರೋದು ಡೈರೆಕ್ಷನ್ ಟು ಕ್ಯಾಬಿನೆಟ್.
ದಯಮಾಡಿ ಸರ್, ದಯಮಾಡಿ ಕೇಳಿ ಸರ್, ದಯಮಾಡಿ ನಾನು ಮುಗಿಸ್ತೀನಿ ನೋಡಿ. ನಾವು ನೋಡಿ ಸರ್, ದಯಮಾಡಿ ದಯಮಾಡಿ ಸರ್,
ಈಗ ಸರಸಂಘ ಚಾಲಕರ ಹತ್ರ ಅಲ್ಲ, ನಾವು ಚರ್ಚೆ ಮಾಡಲೇಬೇಕಲ್ವಾ? ಸರಸಂಘ ಚಾಲಕರ ಹತ್ರ ಹೋಗಿ ಪ್ರಧಾನಮಂತ್ರಿಗಳು ಅಭಿಪ್ರಾಯ ಪಡಿತಕ್ಕಂಥದ್ದು ಬೇರೆ. ಸರಸಂಘ ಚಾಲಕರು ಹೊರಗಡೆ ಬಂದು ನಾಳೆಯ ಮೋದಿ ಕ್ಯಾಬಿನೆಟ್ನಲ್ಲಿ ಈ ನಿರ್ಣಯ ತೆಗೆದುಕೊಳ್ಳಿ ಅಂತ ಹೇಳಿದ್ರೆ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸ್ಗೆ ವಿರೋಧ.
ಖಂಡಿತ ಖಂಡಿತ ಅದನ್ನೇ ನಾನು ಹೇಳ್ತಾ ಇರ್ತಕ್ಕಂಥದ್ದು.
ಅದೇ ಸಂಪ್ರದಾಯ ಸುರ್ಜೇವಾಲರಿಗೂ ಅನ್ವಯಿಸುತ್ತೆ.
ಇವತ್ತು ಸುರ್ಜೇವಾಲರವರು ಏನು ಹೇಳಿದ್ದಾರೆ, ಪಾರ್ಟಿ ಲೈನಲ್ಲಿ ನಮ್ಮ ಮ್ಯಾನಿಫೆಸ್ಟೋ ಏನಿದೆ, ನಮ್ಮ ಐಡಿಯಾಲಜಿ ಏನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಬಿಟ್ಟರೆ ಸರ್ಕಾರಕ್ಕೆ, ಅಂದರೆ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಇದಕ್ಕೆ ತಗೊಳ್ಳಿ ಅಂತೇಳಿ ಅವ್ರು ಗೌರ್ಮೆಂಟ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ. ಸರ್ಕಾರದಲ್ಲಿ ಯಾರಿದ್ದಾರೆ ಮುಖ್ಯ
ಜಾತಿ ಗಣತಿ ರೀ-ಎನ್ಯೂಮರೇಷನ್ ನಿಮ್ಮ ಇದರಲ್ಲಿತ್ತ?
ಗೌರ್ಮೆಂಟ್ಗೆ ಇನ್ಸ್ಟ್ರಕ್ಷನ್ ಅಲ್ವಾ?
ಯಾವುದು
ಜಾತಿ ಗಣತಿಯ ರೀ-ಎನ್ಯೂಮರೇಷನ್ ನಿಮ್ಮ ಮ್ಯಾನಿಫೆಸ್ಟೋದಲ್ಲಿತ್ತ?
ಇತ್ತಲ್ಲ.
2013ರಿಂದ 23ಕ್ಕೆ ನೀವು manifesto ಮಾಡುವಾಗ ರೀ-ಎನ್ಯೂಮರೇಷನ್ ಅಂತಕ್ಕಂಥದ್ದನ್ನು ಹೇಳಿದ್ರ, ಜಾತಿ ಗಣತಿ implementation ಅಂತ ಹೇಳಿದ್ರ?
No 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 no, I am sorry. Prashant Nath ಅವರು ದಯಮಾಡಿ Congress ಪಾರ್ಟಿ ಮ್ಯಾನಿಫೆಸ್ಟೋ ಓದಿಲ್ಲ ಅಂದ್ರೆ,
ಎನ್ಯುಮರೇಷನ್ ಇತ್ತು, ರೀ-ಎನ್ಯುಮರೇಷನ್ ಇರಲಿಲ್ಲ.
ಅಲ್ಲ ಅಲ್ಲ, ನಿಮ್ಮ
Congress ಪಾರ್ಟಿ ಮ್ಯಾನಿಫೆಸ್ಟೋ
ರೀ-ಎನ್ಯುಮರೇಷನ್ ಇರಲಿಲ್ಲ,
ರಮೇಶ್ ಬಾಬು
ಓದಿಲ್ಲ ಅಂದ್ರೆ ನಾನು ತೆಗೆದುಕೊಡ್ತೀನಿ.
ಎನ್ಯುಮರೇಷನ್ ಇತ್ತು.
ನಿಮಗೆ ಪ್ರಶ್ನೆ ಸರಿಯಾಗಿ ಅರ್ಥ ಆಗಲಿಲ್ಲ. ನೀವು ಮ್ಯಾನಿಫೆಸ್ಟೋನಲ್ಲಿ ಜಾತಿ ಗಣತಿಯ ವರದಿಯನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರ ಅಥವಾ ಇನ್ನೊಂದ್ಸಲ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ರ?
ನೋ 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 ನೋ, ಕಾಂತರಾಜು ವರದಿಗೆ ಸಂಬಂಧಪಟ್ಟಂತೆ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದೆ ಬಿಟ್ಟರೆ,
ಎಸ್
ಹೌದು,
ಹಾ,
ಎಸ್ ಒಂದು ನಿಮಿಷ ಓನ್ ಸರ್, ಈಗ ಕೇಳಿ ಸರ್, ಇಲ್ಲಿ ಇವತ್ತು ಸೆಂಟ್ರಲ್ ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲೂ ಸಹ ಈ ದೇಶದಲ್ಲಿ ಜಾತಿ ಗಣತಿ ಮಾಡ್ತೀವಿ ಅಂತ ನಮ್ಮ ಮ್ಯಾನಿಫೆಸ್ಟೋದಲ್ಲಿದೆ.
ನೀವು ವರದಿ ಇಂಪ್ಲಿಮೆಂಟ್ ಮಾಡಿ, ನೀವು ರೀ-ಎನ್ಯೂಮರೇಷನ್ ಅನ್ನಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ರಿ ಸರ್. ಜಾತಿ ಗಣತಿ ಮಾಡಿಸಿ ರೀ-ಎನ್ಯೂಮರೇಷನ್ ಬಗ್ಗೆ ಎಲ್ಲಿ ಹೇಳಿದ್ರಿ?
ಓನ್ ಸರ್, ಇಲ್ಲ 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 ಇಲ್ಲ
ಅದನ್ನ
ರಮೇಶ್ ಬಾಬು ಅವರೇ, ನಿಮಗೆ ಪ್ರಶ್ನೆ ಅರ್ಥ ಆಯ್ತು, ಉತ್ತರ ಕೊಡೋದು ಕಷ್ಟ ಇದೆ.
ಇಲ್ಲ, ನನಗೆ ಕಷ್ಟ ಇಲ್ಲ, ನಿಮ್ಗೆ ಅರ್ಥ ಮಾಡ್ಕೊಂಡು ನಿಮ್ಗೆ ಕಷ್ಟ ಆಗ್ತಾ ಇದೆ. ನೀವು ಉತ್ತರ ಕೇಳಕ್ಕೆ ನಿಮ್ಮ ಮನಸ್ಥಿತಿ ಇಲ್ಲ.
ನೋ, ಮನಸ್ಥಿತಿ ಅಲ್ರಿ.
ನೋ ನೋ ನೋ, ದಯಮಾಡಿ ನೀವು ಪ್ರುಜುಡಿಸ್ ಇದ್ದೀರಾ, ಇದೇ ಉತ್ತರ ಬರ್ಬೇಕಂತ ನೀವು
ಹಾ,
ಎದಕ್ಕೆ ಪ್ರೆಜುಡಿಸ್ ಇರ್ತೀನಿ ಸರ್?
ನಿರೀಕ್ಷೆ ಮಾಡ್ತಿದ್ದೀರಾ, ನನ್ಗೆ ಉತ್ತರ ಹೇಳಕ್ಕೆ ಬಿಡ್ತಾ ಇಲ್ಲ. ನೋಡಿ, ಕಾಂತರಾಜು ವರದಿ ಇರ್ತಕ್ಕಂಥದ್ದು ಇದಲ್ಲ, 2013ರಲ್ಲೇ ನಾವು ಮಾಡಿದ್ದಂಥದ್ದು. ಅವತ್ತು ನಮ್ದೇನು ಮ್ಯಾನಿಫೆಸ್ಟೋದಲ್ಲಿ ಇರಲಿಲ್ಲ. ಕಾಂತರಾಜು ವರದಿನ ಕಮಿಟಿ ರಚನೆ ಮಾಡ್ತೀವಿ, ಈ ಥರ ಸಮೀಕ್ಷೆ ಮಾಡ್ತೀವಿ ಅಂತೇಳಿ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಇರಲಿಲ್ಲ ಅವತ್ತು. It was the cabinet decision. Cabinet implement ಮಾಡ್ತು, ಕಾಂತರಾಜು ಕಮಿಟಿ ಅಪಾಯಿಂಟ್ ಆಯಿತು, ರಿಪೋರ್ಟ್ ತಗೊಂಡ್ರು. ಇಂಪ್ಲಿಮೆಂಟೇಷನ್ ರಿಪೋರ್ಟ್ ಕೊಡ್ಬೇಕಾದ್ರೆ ಹಿಂದಿನ BJP ಸರ್ಕಾರ ಆಗಲಿ, ಸನ್ಮಾನ್ಯ ಕುಮಾರಸ್ವಾಮಿ ಅವರ ಸಮ್ಮಿಶ್ರ ಸರ್ಕಾರ ಆಗಲಿ ರಿಪೋರ್ಟ್ ತಗೊಳ್ಳಿಲ್ಲ ಅವರು.
ಸರ್, ಇಲ್ಲ, we have an objection sir ಇದಕ್ಕೆ ಸರ್.
ಅದಕ್ಕೆ it was the pending. ಆಮೇಲೆ ಮತ್ತೆ ಇವತ್ತು ತಗೊಂಡಿದ್ದಾರೆ.
ಖಂಡಿತ Ajit ಒಂದು Seconds ನನ್ ಟೈಮ್.
we know it, but time ಮುಗಿದೋಗ್ಬಿಟ್ಟು. ಟೈಮ್ ಏನೋ ಟೈಮ್ ಮುಗಿದು.
ನೋ ನೋ Ajit, ಅವರು ಅವ್ರ ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡ, ಅವ್ರು ನಮ್ಮ ಮ್ಯಾನಿಫೆಸ್ಟೋ ಬಗ್ಗೆ ಮಾತಾಡಲಿ.
I am sorry, I'm sorry.
ಮೊದಲು RSS ತಂದ್ರು. ಅಜಿತ್, bjp ಅನ್ನೋದು ಒಂದು ಮೊಮೆಂಟಮ್ ಸಿಕ್ಕಿದೆ ರಾಮ ಮಂದಿರ ಹೋರಾಟದಲ್ಲಿ, ಅದನ್ನ ಮ್ಯಾನಿಫೆಸ್ಟೋನಲ್ಲೇ ಇತ್ತು. ಆರ್ಟಿಕಲ್ 370 ತೆಗಿತೀನಿ ಅನ್ನೋದು ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಇತ್ತು. ಯೂನಿಫಾರ್ಮ್ ಸಿವಿಲ್ ಕೂಡ ನಮ್ಮ ಮ್ಯಾನಿಫೆಸ್ಟೋನಲ್ಲೇ ಇದೆಯಪ್ಪ.
Thank you, thank you. Yes.